ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನು ಪರೋಟಾನ ಮಾಡಿ ತೋರಿಸ್ತಾ ಇದ್ದೀನಿ ರೀ. ಇದನ್ನು ನೀವು Breakfast, ಲಂಚು, ಡಿನ್ನರು ಯಾವುದಕ್ಕಾದ್ರೂ ಮಾಡ್ಕೋರಿ, ನಡೀತದೆ. ಮತ್ತು ಇವತ್ತಿನ ಪರಾಟಕ್ಕೆ ಯಾವುದೇ ರೀತಿ ಚಟ್ನಿ, ಸಾಂಬಾರ ಏನೂ ಬೇಡ್ರಿ. ಬಿಸಿ ಬಿಸಿ ತಿಂತಿದ್ರೆ ಎಷ್ಟು Paratha ತಿಂತೀವತ್ತನೇ ಗೊತ್ತಾಗಲ್ಲ. ಮತ್ತು ದಿನಾಲು ಚಪಾತಿ ರೊಟ್ಟಿ ತಿಂದು ಬೇಜಾರಾಗಿತ್ತಂದ್ರು ದಿಢೀರಾಗಿ ಏನೋ ಸ್ಪೆಷಲ್ ಮಾಡ್ಬೇಕಂತ ನಿಮಗೆ ಅನಿಸ್ತಿತ್ತಂದ್ರೆ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡ್ರಿ, ತುಂಬಾ ಇಷ್ಟ ಆಗ್ತದೆ. ಇಲ್ಲಿ ನಾನು ಎರಡು ಬಟ್ಲಾಗಷ್ಟು ಸೋಸಿಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ ರೀ. ಇದಕ್ಕೆ ನಾನು ಎರಡು ಸ್ಪೂನಾಗಷ್ಟೇ ಕಡಲೆ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಟೇಸ್ಟ್ ಚೆನ್ನಾಗಿ ಬರ್ತದೆ. ಇದ್ರೆ ಹಾಕ್ರಿ, ಇಲ್ಲರ ಸ್ಕಿಪ್ ಮಾಡಿರಿ ನಡೀತದೆ. ನಾವು ನೀವು ಬರೀ ಗೋಧಿ ಹಿಟ್ಟಲೇನೂ ಮಾಡ್ಕೋಬೋದು ರೀ ಇದನ್ನು. ಇದಕ್ಕೆ ನಾನು ಒಂದು ಸ್ಪೂನಾಗಷ್ಟೇ ಧನಿಯಾ ಪೌಡ್ರನ್ನು ಹಾಕ್ತಾ ಇದ್ದೀನಿ ರೀ. ನಾನು ಒಂದು ಸ್ವಲ್ಪ ಅರಿಶಿನ ಒನ್ ಫೋರ್ ಟೀ ಸ್ಪೂನಾಗಷ್ಟು, ಒಂದು ಅರ್ಧ ಸ್ಪೂನಾಗಷ್ಟೇ ಜೀರಿಗೆ ಪುಡಿಯನ್ನು ಹಾಕ್ತಾ ಇದ್ದೀನಿ. ಇದು ಹುರಿದಿರುವ ಜೀರಿಗೆ ಪುಡಿ. ಒಂದು ಅರ್ಧ ಸ್ಪೂನಾಗಷ್ಟೇ ಗರಂ ಮಸಾಲ, ಒಂದು ಸ್ಪೂನಾಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ತಾ ಇದ್ದೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಒಂದು ಅರ್ಧ ಸ್ಪೂನಾಗಷ್ಟೇ ಅಜವಾನನ್ನು ತಿಕ್ಕಿ ಹಾಕೋರಿ. ತಿಕ್ಕಿ ಹಾಕೋದ್ರಿಂದ ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದೆ ರೀ. ನೀವು ಇಲ್ಲಿ ಒಂದು ಸ್ಪೂನಾಗಷ್ಟೇ ಬಿಳಿ ಎಳ್ಳನ್ನಾದ್ರೂ ಹಾಕೋಬೋದು ರೀ. ಒಂದು ಸ್ಪೂನಾಗಷ್ಟೇ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ ರೀ. ತೊಳೆದು ಕಟ್ ಮಾಡಿ ಇಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕ್ರಿ, ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ. ಒಂದು ಸ್ಪೂನಾಗಷ್ಟೇ ಇಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ತಾ ಇದ್ದೀನಿ ರೀ. ಒಂದು ನಾಲ್ಕು ಸ್ಪೂನಾಗಷ್ಟೇ ಮೊಸರನ್ನು ಹಾಕ್ತಾಯಿದ್ದೀನಿ. ಈ ಹಿಟ್ಟನ್ನು ನೀವು ಬರೀ ಮೊಸರಿನಲ್ಲಿನೂ ಕಲಿಸ್ಕೋಬೋದು ರೀ. ಒಂದು ನಾಲ್ಕು ಸ್ಪೂನಾಗಷ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ನಾನು ಏನು ಮಾಡ್ತೀನಿ, ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಕಲಿಸ್ಕೋತೀನಿ ರೀ. ಈಗ ಮೊಸರು ಮಸಾಲೆ ಎಲ್ಲ ಹಿಟ್ಟಿನ ಜೊತೆ ಏನಾಗಲಿ ರೀ, ಚೆನ್ನಾಗಿ ಮಿಕ್ಸ್ ಆಗಲಿ ರೀ ಫಸ್ಟ್. ಇಲ್ಲ ನಿಮ್ಮ ಕಡೆ ಮೊಸರು ಜಾಸ್ತಿ ಅದಂದ್ರೆ ಪೂರಾ ಮೊಸರನ್ನಾಗೆ ಕಲಿಸ್ಕೋರಿ, ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ. ಈಗ ಡೈಲಿ ಚಪಾತಿಗೆ ಯಾವ ರೀತಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋತೀವಲ್ಲ ಅದೇ ರೀತಿ ಅಷ್ಟನ್ನೇ ಕಲಸಿ, ತುಂಬ ಏನು ಗಟ್ಟಿನೂ ಮಾಡಲ್ಲ, ತುಂಬ ಸಾಫ್ಟೂ ಮಾಡಲ್ಲ, ಅದೇ ರೀತಿ ಕಲಸಿ ರೆಡಿ ಮಾಡ್ಕೋತೀನಿ ರೀ ಹಿಟ್ಟನ್ನು. ನೋಡಿ, ಇಲ್ಲಿ ಯಾವುದೇ ರೀತಿ ವೆಜಿಟೇಬಲ್ಸ್ ಏನು ಬೇಕಾಗಿಲ್ಲ ನಿಮ್ಗೆ. ಏನೋ ಮನೆಯಲ್ಲೆಲ್ಲ ವೆಜಿಟೇಬಲ್ಸ್ ಖಾಲಿ ಆಗ್ಯಾವ, ಬರೀ ಕೊತ್ತಂಬರಿ ಸೊಪ್ಪು ಐತಂದ್ರೂ ನೀವು ಇದನ್ನು ಮಾಡ್ಕೋಬೋದು ರೀ ಈ ರೆಸಿಪಿಯನ್ನು. ನೋಡಿ, ಇಷ್ಟನ್ನೇ ಇರಲಿ ರೀ. ಈಗ ಇದಕ್ಕೆ ಎಣ್ಣೆ ಹಚ್ಚಿ ಮುಚ್ಚಿ ಒಂದು ಹತ್ತು ನಿಮಿಷ ತೆಗೆದಿಡ್ತೀನಿ ರೀ. ಹಿಟ್ಟ ಚಂದಂಗಿ ನೆನೆಲಿ ರೀ ಒಂಚೂರು, ಅವಾಗ ಇನ್ನೂ ಸಾಫ್ಟಾಗಿ ಬರ್ತಾವೆ ರೀ. ಹತ್ತು ನಿಮಿಷ ಆಗಿದೆ ರೀ. ನೋಡಿ, ಹಿಟ್ಟನ್ನು ಚಂದಂಗಿ ನೆನೆದು ಇನ್ನೊಂದು ಸ್ವಲ್ಪ ಸಾಫ್ಟ್ ಆಗಿದ್ರೆ ಇನ್ನೊಂದು ಚೂರು ನಾದ್ಕೋತೀನಿ ರೀ ಇದಕ್ಕೆ. ನೋಡಿ, ಈ ಪರೋಟಾನ ಯಾರು ಬೇಕಾದರೂ ಪರ್ಫೆಕ್ಟಾಗಿಯೇ ಮಾಡ್ಬೋದು ರೀ ಇದನ್ನು. ನೋಡಿ, ಈಗ ಹಿಟ್ಟು ನೆಂದದ್ರಿ. ಈ ಉಳ್ಳಿಗಳನ್ನ ಮಾಡ್ಕೊಂಡು ಪರೋಟಾನ ಲಟ್ಟಿಸಿ ತೋರಿಸ್ತೀನಿ ರೀ ನಾನು ನಿಮಗೆ. ನೋಡಿ, ನಾನು ಇಲ್ಲಿ ಎರಡು ಉಳ್ಳಿಗಳನ್ನ ಮಾಡ್ಕೋತೀನಿ, ಎರಡು ಥರ ಲಟ್ಟಿಸಿ ತೋರಿಸ್ತೀನಿ ರೀ. ನಿಮಗೆ ಯಾವ ರೀತಿ ಈಸಿ ಇಲ್ಲ ನೀವು ಆ ರೀತಿ ಮಾಡ್ಕೋರಿ. ಇಷ್ಟಿಷ್ಟೇ ಸಣ್ಣ ಉಳ್ಳಿನೇ, ಚಪಾತಿಗೆ ಡೈಲಿ ಎಷ್ಟು ತೊಗೋತೀವಲ್ಲ ಹಿಟ್ಟ ಅಷ್ಟೇ ಎರಡು ಉಳ್ಳಿಗಳನ್ನ ತೊಗೊಂಡಿದ್ದೀನಿ ರೀ. ನೋಡಿ, ನಿಮಗೆ ಇದರಲ್ಲಿ ಎರಡು ಥರ ಲಟ್ಟಿಸಿ ತೋರಿಸ್ತೀನಿ ರೀ. ಉಳಿದ್ರ ಹಿಟ್ಟ ನಾನು ಕತ್ತಕ ತೆಗೆದಿಡ್ತೀನಿ ರೀ. ನೋಡಿ, ಫಸ್ಟ್ ನಾನು ಇಲ್ಲಿ ಏನು ಮಾಡ್ತೀನಿ, ತ್ರಿಕೋನಾಕಾರವಾಗಿ ಮಡಚಿ ಆ ರೀತಿ ಒಂದು ಪರೋಟಾನ ಪದ್ರ ಪದ್ರ ಆಗ್ಬೇಕಂದ್ರೆ ನೀವು ಆ ರೀತಿ ಮಾಡ್ಕೋರಿ.
ನೋಡಿ, ಫಸ್ಟ ಇಷ್ಟನ್ನು ಲಟ್ಸ್ಕೊತೀನಿ ರೀ ನಾನು. ಲಟ್ಟಿಸ್ಬಿಟ್ಟು ಇದಕ್ಕೆ ಎಣ್ಣೆ ಹಚ್ಚಿ ನಾವು ಗೋಧಿ ಇದಕ್ಕೊಂದು ಸ್ವಲ್ಪ ಗೋಧಿ ಹಿಟ್ಟು ಹಾಕಿ ನೋಡಿ, ಈ ರೀತಿ ಎಣ್ಣೆ ಹಿಟ್ಟು ಹಾಕೋದ್ರಿಂದ ಪದ್ರ ಬಿಡ್ತದೆ ರೀ ಅದು. ಈಗ ಇದನ್ನು ಏನು ಮಾಡ್ತೀನಿ, ತ್ರಿಕೋನಾಕಾರವಾಗಿಯೇ ಪರೋಟಾನ ಲಟ್ಸ್ಕೊತೀನಿ ರೀ. ಇಲ್ಲಾಂದ್ರೆ ನೀವು ಚೌಕಾಕಾರವಾಗಿಯೂ ಪರೋಟಾನ ಲಟ್ಸ್ಕೊಬೋದು, ನಡೀತದೆ. ನಿಮಗೆ ಎರಡು ಥರ ಲಟ್ಟಿಸಿ ತೋರಿಸ್ತೀನಿ ರೀ. ನಿಮಗೆ ಯಾವ್ದು ಈಸಿ ಅನ್ನಿಸ್ತದ ನೀವು ಆ ರೀತಿ ಮಾಡ್ಕೊರಿ, ನಡೀತದೆ. ನೋಡಿ, ಇದನ್ನು ಏನು ಮಾಡ್ಕೊಂಡಿದ್ದೀನಿ, ತ್ರಿಕೋನಾಕಾರವಾಗಿಯೇ ಲಟ್ಸ್ಕೊಂಡು ತೊಗೊಂಡಿದ್ದೀನಿ ರೀ. ನೋಡಿ, ಇದನ್ನು ಸೈಡಿಗೆ ಇಡ್ತೀನಿ. ಇನ್ನೊಂದು ಥರನೂ ನಾನು ನಿಮ್ಗೆ ಏನು ಮಾಡ್ತೀನಿ, ಹಾಗೇನೆ ಚಪಾತಿಗದಲೇ ಏನದ ರೌ ಒಂಟು ಪದರ ಹಾಗೇನೆ ಲಟ್ಟಿಸಿ ತೋರಿಸ್ತೀನಿ. ಯಾವ ರೀತಿನೂ ಬೇಕಾದರೂ ಮಾಡ್ಕೊಬೋದು ನೀವು, ನಡೀತೈತೆ. ನೋಡಿ, ಇದನ್ನು ಈ ರೀತಿ ಮಾಡ್ಕೊಂಡ್ರೆ ನೀವು ಎಷ್ಟು ಬೇಕಾದಷ್ಟು ತೆಳುವಾಗಿನೂ ಲಟ್ಸ್ಕೊಬೋದು ರೀ ಇದನ್ನು. ಇಲ್ಲ ನಮಗೆ ಈ ರೀತಿ Paratha ಅಂದ್ರೆ ದಪ್ಪ ದಪ್ಪ ಬರ್ತಾವೆ, ನಮ್ಗೆ ತೆಳು ತಿನ್ನೋಕೆ ಇಷ್ಟ ಅಂದರೆ ನೀವು ಇದೇ ರೀತಿ ಒಂಟು ಪದರ ಆಗಿನೂ ತೆಳುವಾಗಿನೂ ಲಟ್ಸ್ಕೊಬೋದು. ಇವು ಮೊಸರು ಹಾಕಿನಾದ್ರೂ ತುಂಬ ಸಾಫ್ಟನೇ ಬರ್ತಾವೆ ರೀ ಇವು. ನೋಡಿ, ಸಪ್ಪಗಿರೋ ಮೊಸರನ್ನೇ ಹಾಕ್ರಿ. ಮತ್ತು ನೋಡಿ, ಎಷ್ಟು ಬೇಕಷ್ಟು ತೆಳುವನು ಲಟ್ಸ್ಕೊಬೋದು. ಈಗ ಬೇಯಿಸ್ಕೊಳ್ಳೋಣ ರೀ ಇದನ್ನು. ತೆವಿನೂ ಆಲ್ರೆಡಿ ಕಾಯ್ಲಿಕ್ಕೆ ಇಟ್ಟೀನಿ ರೀ ನಾನು. ತೆವೆನೂ ಚೆನ್ನಾಗಿ ಕಾಯ್ದದ್ರಿ. ನೋಡಿ, ಏನೂ ನಮಗೆ ಅಡುಗೆ ಬರಲ್ಲ ಅನ್ನೋರ್ನು ಈ ಪರೋಟಾನ ಅತಿ ಪರ್ಫೆಕ್ಟಾಗಿ ಮಾಡ್ಕೊಬೋದು ರೀ. ನೋಡಿ, ಎಣ್ಣೆ ತುಪ್ಪ ಯಾವುದಾದ್ರೂ ಹಚ್ಕೊಂಡು ನೀವು ಬೇಯಿಸ್ಕೊಬೋದು, ನಡೀತದೆ. ಇಲ್ಲ ಈ ರೀತಿ ಮಾಡಿ ಮಕ್ಳಿಗೆ ಬಿಸಿ ಬಿಸಿ ತುಪ್ಪ ಹಾಕ್ಕೊಟ್ರು ಏನು ಹೇಳೀನಿ ರೀ ನಾನು ಇವತ್ತು, ಇದಕ್ಕೆ ಚಟ್ನಿ ಸಾಂಬಾರು ಏನು ಬೇಡ, ಹಾಗೇ ತಿನ್ಬೋದು ಇದನ್ನು. ನೋಡಿ, ಈ ರೀತಿ ಇದನ್ನು ಚೆನ್ನಾಗಿ ಬೇಯಿಸ್ಬಿಟ್ಟು ತೊಗೊತೀನಿ ನೋಡಿರಿ. ನೋಡಿ, ಇವನ್ನ ಬಿಸಿ ಬಿಸಿ ಹೀಗೇನು ತಿನ್ಬೋದು ತುಪ್ಪದ ಜೊತೆ. ನೋಡಿರಿ, ನಾನು ಎರಡನ್ನೂ ಬೇಯಿಸ್ಕೊಂಡಿದ್ದೀನಿ. ನೋಡಿ, ತ್ರಿಕೋನಾಕಾರವಾಗಿ ಈ ರೀತಿ ಮಡ್ಚ್ಕೊಂಡಿವಂದ್ರೆ ನೋಡಿರಿ, ಇದೆಲ್ಲ ಸಪ್ರೇಟ್ ಒಂದೊಂದು ಪದ್ರ ಬಿಡ್ತಾವೆ. ಈ ರೀತಿ ಬೇಕಂದ್ರೆ ಮಾಡ್ಕೋಬೋದು. ಇಲ್ಲ ನಮ್ಗೆ ಹಾಗೆ ಚಪಾತಿ ಥರ ಮಾಡ್ಕೋತೀವಂದ್ರೆ ನೋಡಿರಿ, ನಾನು ನಿಮ್ಗೆ ತೋರಿಸ್ತೀನಿ ನೋಡಿರಿ. ಒಂದು ಪದರ ಹೀಗೆ ಲಟ್ಸ್ಕೊಂಡಿವಂದ್ರೆ ಎಷ್ಟು ಸಾಫ್ಟ್ ಇರ್ತಾವೆ. ಇಡೀ ದಿನ ಇಟ್ರೂ ಇಷ್ಟೇ ಸಾಫ್ಟಾಗಿಯೇ ಬರ್ತಾವೆ ರೀ Paratha. ನೋಡಿರಿ, ಈ ರೀತಿ ಬಿಸಿ ಬಿಸಿ ಇದನ್ನು ತುಪ್ಪ ಹಚ್ಕೊಂಡು ತಿನ್ಬೋದು, ಸಾಸ್ ಜೊತೆನೂ ತಿನ್ಬೋದು. ನೋಡಿರಿ ಎಷ್ಟು ಪದರ ಪದರ. ಇಲ್ಲ ನಮ್ಗೆ ನೀವು ರಾಯ್ತಾ ಜೊತೆಲೇ ತಿನ್ನಿರಿ, ಇಲ್ಲ ಏನೂ ಇಲ್ಲ ಅಂದ್ರೆ ನೀವು ಮ ಆರದ ಮೇಲೆ ಮೊಸರು ಜೊತೆ ತಿಂದ್ರೂ ಟೇಸ್ಟ್ ಇಷ್ಟೇ ಚೆನ್ನಾಗಿರ್ತದೆ ರೀ. ದಿನಾಲು ಒಂದೇ ಥರದ Breakfast ತಿಂದು ಬೋರ್ ಆಗಿತ್ತಂದ್ರೆ ಈ ಗೋಧಿ ಹಿಟ್ಟಿನ ಪರೋಟಾನ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಎಷ್ಟು ಪದರ ಪದರ ಆಗಿ ಎಷ್ಟು ಚೆನ್ನಾಗಿ ಬಂದೈತೆ. ಈ ಗೋಧಿ ಹಿಟ್ಟಿನ Paratha ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.